ಇನ್ನು ಗುರುಗ್ರಾಮ ರೆಸಾರ್ಟ್ನಿಂದ ವಾಪಸ್ಸಾಗಿರುವ bjp ಟೀಮ್ ಪ್ಲಾನ್ ಬಿಗೆ ತಯಾರಿ ನಡೆಸಿದೆ. ಇಂದು Yeddyurappa ಅವರ ನಿವಾಸ ಹಲವು ಬೆಳವಣಿಗೆಗಳಿಗೆ ಸಾಕ್ಷಿಯಾಯಿತು. ಸರ್ಕಾರದ ವಿರುದ್ಧ ಹರಿಹಾಯಲು ಬಿಜೆಪಿ ಮಾಸ್ಟರ್ ಪ್ಲಾನ್. ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿಗೆ ರಣತಂತ್ರ. ದೆಹಲಿಯಲ್ಲಿ ಹಾರಿ ಬೆಂಗಳೂರಿನಲ್ಲಿ ಲ್ಯಾಂಡ್ ಆಗಿರುವ bjp ನಾಯಕರು ಈಗ ಹೊಸ ರಣತಂತ್ರಕ್ಕೆ ಮುಂದಾಗಿದ್ದಾರೆ. ನಾಲ್ವರು ಅತೃಪ್ತ ಕಾಂಗ್ರೆಸ್ ಶಾಸಕರಿಂದ ರಾಜೀನಾಮೆ ಕೊಡಿಸಿ ರಾಜ್ಯಪಾಲರಿಗೆ ದೂರು ನೀಡಲು bjp ತೀರ್ಮಾನಿಸಿದೆ. ಎಂಎಲ್ಸಿ ರವಿಕುಮಾರ್ ಈ ಸುಳುಹು ನೀಡಿದ್ದಾರೆ. ಅಗತ್ಯ ಇದ್ರೆ ರಾಜ್ಯಪಾಲರಿಗೆ ದೂರು ನೀಡಲು ಹಾಗೂ ಸರ್ಕಾರದ ದುರಾಡಳಿತದ ವಿರುದ್ಧ ಹೋರಾಡಲು bjp ನಿರ್ಧರಿಸಿದೆ.
ಒಬ್ಬ ಕೇಂದ್ರದ ಗೃಹ ಮಂತ್ರಿಗಳು ಬಂದ್ರೆ ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಒಬ್ಬ ಶಾಸಕರು ಬರಲ್ಲ, ಒಬ್ಬ ಮಂತ್ರಿ ಬರೋದಿಲ್ಲ, ಏನೋ DGP ಬರೋದಿಲ್ಲ.
DGP, home secretary,
ಯಾವ ರೀತಿ ಆಡಳಿತವನ್ನ ಕೊಡ್ತಾ ಇದ್ದಾರೆ?
home secretary ಬರೋದು.
ಯಾವ ಸಭ್ಯ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ? ಯಾವ ಲಫಂಗ ರಾಜಕಾರಣವನ್ನ ಮಾಡ್ತಾ ಇಲ್ಲ ಇವರು.
ಶೀಘ್ರದಲ್ಲೇ ಒಂದು ನಿಯೋಗ ರಾಜ್ಯಪಾಲರ ಭೇಟಿ ಮಾಡಲಿದೆ. ರೆಸಾರ್ಟ್ ರಾಜಕಾರಣ, ಅಭಿವೃದ್ಧಿ ಕೊರತೆ, ಹದಗೆಟ್ಟ ಆಡಳಿತ ವ್ಯವಸ್ಥೆ ಸೇರಿದಂತೆ ಇತರೆ ವಿಚಾರ ಪ್ರಸ್ತಾಪಿಸಿ ಬಹುಮತ ಸಾಬೀತಿಗೆ ಸರ್ಕಾರಕ್ಕೆ ಸೂಚನೆ ನೀಡುವಂತೆ ರಾಜ್ಯಪಾಲರ ಮೇಲೆ ಒತ್ತಡ ತರಲಿದೆ. ಆ ಮೂಲಕ ರಾಷ್ಟ್ರಪತಿ ಆಳ್ವಿಕೆಗೂ ಮನವಿ ಮಾಡಲಿದೆ. ಜೊತೆಗೆ ಬಜೆಟ್ ಮಂಡನೆಗೆ ಅವಕಾಶ ನೀಡದಂತೆ ನಿಲುವಳಿ ಸೂಚನೆ ಮಂಡಿಸಲು bjp ತೀರ್ಮಾನಿಸಿದೆ.
ನಾವೆಲ್ಲ ನಮ್ಮ ಶಾಸಕರು ಮಧ್ಯಾಹ್ನದೊಳಗಾಗಿ ವಾಪಸ್ ಇಲ್ಲಿಗೆ ಬಂದು ಬರಗಾಲ ಈ ಥರ ವೀಕ್ಷಣೆ ಮತ್ತೊಂದು ಕೆಲಸ ಕಾರ್ಯಗಳಲ್ಲಿ ಕೆಲಸ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಎಲ್ಲರೂ ಮಧ್ಯಾಹ್ನದೊಳಗಡೆ ಬಂದರು.
ಇಷ್ಟೆಲ್ಲ ಬೆಳವಣಿಗೆ ನಡುವೆ ಕಾಂಗ್ರೆಸ್ನ ರೆಸಾರ್ಟ್ ರಾಜಕೀಯ bjpಗೆ ಹೊಸ ಅಸ್ತ್ರ ಒದಗಿಸಿದೆ. bjpಯ 5 ತಂಡಗಳು ರಚನೆಯಾಗಿವೆ. ಈ ತಂಡಗಳು ರಾಜ್ಯ ಪ್ರವಾಸ ನಡೆಸಲಿದ್ದು, ಬರ ಪರಿಸ್ಥಿತಿ ಅಧ್ಯಯನ ನಡೆಸಿ ಸರ್ಕಾರದ ವಿರುದ್ಧ ಮುಗಿಬೀಳಲಿವೆ. ಸರ್ಕಾರದ ವೈಫಲ್ಯ, ರೆಸಾರ್ಟ್ ರಾಜಕೀಯ, ಸ್ಥಳೀಯ ಸಮಸ್ಯೆಗಳು, ಅನುದಾನದ ಕೊರತೆ, ರೈತರ ಸಾಲಮನ್ನಾ ಸಮಸ್ಯೆ ಸೇರಿದಂತೆ ಹಲವು ಅಸ್ತ್ರಗಳನ್ನು ಪ್ರಯೋಗಿಸಲಿದೆ. ಮೈತ್ರಿ ಸರ್ಕಾರ ಹಾಗೂ bjp ನಡುವಿನ ಈ ಹಗ್ಗಜಗ್ಗಾಟ, ಹೈಡ್ರಾಮಾಗಳು ಇನ್ನೂ ಕೆಲ ದಿನಗಳ ಕಾಲ ಮುಂದುವರಿಯಲಿದ್ದು, ಮುಂದೆ ಯಾವ ಯಾವ ತಿರುವು ಪಡೆಯುತ್ತೋ ಕಾದು ನೋಡಬೇಕು. ವಿಡಿಯೋ ಜರ್ನಲಿಸ್ಟ್ ಸುರೇಶ್ ಜೊತೆ Kiran R, political bureau, TV5 Bengaluru.